ಹಾಲು ಕೊಡೋ ಹಸು 1 ಲಕ್ಷ ರೂಪಾಯಿ, 10 ಹಸುಗೆ 10 ಲಕ್ಷ ಆಯ್ತು. ಅದನ್ನು ಕ್ಯಾಪಿಟಲ್ ಹಾಕೊಳ್ಳೇಬೇಕು ತಾನೆ. ನೀವು ಬ್ಯಾಂಕಲ್ಲಿ ಇಕ್ಕಿದ್ರೆ ನಿಮ್ಗೆ 8 ಅಡಿ ಬಡ್ಡಿ ಬರುತ್ತೆ, ಇಲ್ಲೇನ್ ಬರುತ್ತೆ? ಜೊತೆಗೆ ಮೇನ್ ಇಂಪಾರ್ಟೆಂಟ್ ಅದಕ್ಕೆ ಕಾಯಿಲೆ ಜಾಸ್ತಿ. ಕಾರಣ ಎಷ್ಟೇ ಲಾಸ್ ಇಲ್ಲ, ಲಾಸ್ ಇದ್ರೆ ಇದು ಡೌನ್ ಆಗಿರೋದು. ಲಾಸ್ ಇಲ್ಲ, ಕ್ರೇಜು, ಆಮೇಲೆ ಸ್ಪಂದಿಸುತ್ತೆ ನಿಮ್ಗೆ. ಈ HF ಹಸುಗಳು ಕಷ್ಟ. ನಾನು ಹೇಳಿದ್ದು ದುಡಿಯೋರು ದುಡಿತಾ ಇದ್ದಾರೆ, ಅವ್ರು ನಾನು ಡಿಸ್ಕರೇಜ್ ಮಾಡ್ತಾ ಇಲ್ಲ. ಸಿಟಿ ಅವ್ರು ಬೇಡ, ಫಾರ್ಮ್ ಹೌಸ್ ಮಾಡ್ಬಿಟ್ಟು ಒಂದು ತಪ್ಪು ಕಲ್ಪನೆ, 5 ಹಸು ಹಾಕ್ಬಿಟ್ರೆ ಲೇಬರ್ಗೆ ಸಂಬಳ ಮೇಂಟೈನ್ ಆಗುತ್ತೆ, ಹಸು ಜೊತೆಗೆ ಲೇಬರ್ದು ಸೇರಿ ಡಬಲ್ ಹೋಗುತ್ತೆ. 2 HF ಹಸು ಕಟ್ತೀನಿ, ನಾನು ಕಟ್ಟಲ್ಲ ಅಂತಲ್ಲ, 2 ಸಾಕು, ನನ್ನ ಮನೆಗೆ ಹಾಲ್ ಬೇಕು. ಆ ವಾತಾವರಣದಲ್ಲಿ ಬೆಳೆಯುತ್ತೆ, ಬೆಟ್ಟ ಗುಡ್ಡ ಓಡಾಡ್ಕೊಂಡು. ನೀವು ಕಟ್ಟಾಕಿ ಬೆಳೆಸಿ ಒಂಥರ ಬೆಳೀತದೆ.
ಸರ್ ಹೇಳಿ, ಇದೇ ಕೊಟ್ಟಿಗೆಲಿ 20ರಿಂದ 25 ಹಸುಗಳು HF ಹಸು ಇತ್ತು ಅಂತ ಅಂದ್ರಿ, ಅದನ್ನ ನೀವು ಕೊಟ್ಟೆ ಅಂತ ಅಂದ್ರಿ, ಕಾರಣ ಏನು?
ಹೌದು ಹೌದು ಸರ್, ಹೌದು ಸರ್. ಸರ್ ಈಗ ನೋಡಿ, ನಾವು ಹೇಳಿದೆ, ನಾವು ಲೇಬರ್ ಡಿಪೆಂಡಬಲ್ ಇರೋದು, ಇಬ್ಬರು ಲೇಬರು, ನಾನು ಸಿಟಿಯಲ್ಲಿರೋದು. HF ಹಸುವಲ್ಲಿ ಹಾಲು ಇಳುವರಿ ಚೆನ್ನಾಗಿದೆ. ಅದಕ್ಕೆ ತಿಂಡಿ ಒಂದು ದಿನಕ್ಕೆ 450 ರೂಪಾಯಿ ತಿಂಡಿ ಬೇಕು. ಒಂದು ಟೈಮ್ಗೆ 4.5 kg ಹಾಕಬೇಕು. ಕಡಲೆ ಹಿಂಡಿ, ಚಕ್ಕೆ ಬೂಸ, ರವೆ ಬೂಸ, ಕಡಲೆ ಒಟ್ಟು, ಫೀಡ್ಸು, ಜೋಳದ ನುಚ್ಚು ಇಷ್ಟು ಹಾಕಿ, ಜೊತೆ ಮಿನರಲ್ ಮಿಕ್ಸರು, ಅದು ಕ್ಯಾಲ್ಶಿಯಮ್ಮು ಇಷ್ಟೆಲ್ಲ ಕೊಟ್ರೇ ಅದು ಹಾಲು ನಮ್ಗೆ ಸಕ್ಸಸ್ ಆಗೋದು. ಸರಾಸರಿ ಹಾಲು 10 ಹಸುಗೆ 160 ಲೀಟ್ರ್ ಬಂದರೆ ಸಕ್ಸಸ್ಫುಲ್ ಫಾರ್ಮು. ಇವತ್ತರೆಗೂ ಕರ್ನಾಟಕದಲ್ಲಿ ಯಾರೂ ಅಚೀವ್ ಮಾಡಿಲ್ಲ 10 ಹಸುಲ್ಲಿ 160. ವರ್ಷ ಪೂರ್ತಿ ಹೇಳ್ತಾ ಇರೋದು ನಾನು. ಯಾವುದೋ 5 ಕರು ಹಾಕಿದಾಗ ಆಗ್ಬಿಡ್ತದೆ, 4 ಹಸು ಕರೆದ್ಬಿಡ್ತವೆ, ಹಂಗೆ ಲೆಕ್ಕ ಹಾಕ್ಬಾರ್ದು. ಎಲ್ಲ ಆ್ಯಾವ್ರೇಜ್ 4 6 ಹಸು ಹಾಲು ಕರಿಬೇಕು, 2 ಅರ್ಗರ ಇರ್ತವೆ, 2 ಫಲದಲ್ಲಿ ನಿಂತಿರ್ತವೆ. 10 ಹಸು ಇವತ್ತು 130 ಲೀಟ್ರ್, 135 ಲೀಟ್ರ್ ಮೇಲೆ ಯಾರೂ ಅಚೀವ್ ಮಾಡಿಲ್ಲ. 135 ಲೀಟ್ರ್ ಮೇಲೆ ನೀವು ತಿಂಡಿಗೆಲ್ಲ ಲೆಕ್ಕ ಹಾಕೊಂಡ್ರೆ ಕೈಯಿಂದ ಹೋಗುತ್ತೆ. ಕೈಯಿಂದ ಏನಂದರೆ ಲೇಬರ್ ಹಾಕೊಬೇಕು, ತಿಂಡಿ ಹಾಕಬೇಕು, ಜೋಳ ಬೆಳಿಬೇಕು. ಜೋಳ ಬೆಳೆಯೋಕ್ಕಾಗಲ್ಲ, ನೀವು ಜೋಳ ನೀವೇ ಬೆಳೆದ್ರು 2.5 ರೂಪಾಯಿ ಬೀಳುತ್ತೆ. ಅದರಿಂದ ಅದು ನಮ್ಮಂಥ ಎಸ್ಪೆಷಲಿ ಸಿಟಿಯವ್ರಿಗೆ ಅದರಲ್ಲಿ ನಾವು ಲಾಭ ಮಾಡೋಕ್ಕಾಗಲ್ಲ. HF ಹಸು ಯಾರಿಗೆ ಲಾಭ ಅಂದರೆ ತೋಟ ಇರ್ತದೆ, ಇಲ್ಲೇ ಗಂಡ ಅಂತ ಇರ್ತಾರೆ, ಗಂಡ ಈಚೆ ತೋಟ ಕೆಲಸ ಮಾಡ್ತಾನೆ, ಒಂದು 3 ಹಸು ಇರುತ್ತೆ, ಏನೋ ಒಂದು ಸೀಮೆ ಹುಲ್ಲು ಹಾಕೊಂಡಿರ್ತಾರೆ, ಒಂದು ಸ್ವಲ್ಪ ಡೈರಿಗೆ ಹಾಕೊಂಡು ಲೇಡೀಸ್ ಮೇಂಟೈನ್ ಮಾಡ್ಕೊಂಡು ಮಾಡಿದ್ರೆ HF ಲಾಭ. ನಾವು ಅದನ್ನೇ ಮೇಯ್ನು ಕಸ್ಬಾಗಿ ಬಂದರೆ ಇವತ್ತರೆಗೂ ಯಾರೋ ನಾನು ಮಾಡಿದ್ದೀನಿ ದುಡ್ದಿದ್ದೀನಿ ವೀಡಿಯೋ ಅನ್ನೋರು ಇವತ್ತು ಹೋಗಿ ಅವ್ನ ತೋಟದಲ್ಲಿ 3 ಹಸು ಇರುತ್ತೆ, 2 ಹಸು ಇರುತ್ತೆ, ಇಲ್ಲ ಅವನೇ ಊರು ಬಿಟ್ಟಿರ್ತಾನೆ. ಫ್ಯಾಕ್ಟ್ ಮಾತಾಡ್ತಾ ಇರೋದು. ಮೂಲ ಹಸು ಸಾಕ್ದವ್ರು ಸಾಕೊಂಡ್ ಬರ್ತಾ ಇದ್ದಾರೆ, ಯಾಕಂದ್ರೆ ಅವ್ರಿಗೆ ಆಪ್ಷನ್ ಇಲ್ಲ, ಈಚೆ ಕೂಲಿಗೆ ಹೋಗೋಕ್ಕಾಗಲ್ಲ. ಬಟ್ ನಾವು ಬೆಂಗಳೂರಲ್ಲಿ ಹಸುನೇ ಕಟ್ಟಿದ್ದು 1999 ಎತ್ತಿದ್ದು ನಾವು. ನಮ್ಮ ಅಜ್ಜಿ ಹಸುವಲ್ಲೇ ದುಡ್ದಿದ್ದು. ಇನ್ಫ್ಯಾಕ್ಟ್ ನಾವು ಬೆಂಗಳೂರಲ್ಲಿರೋ ಆಸ್ತಿ ಎಲ್ಲ ಹಸುವಲ್ಲೇ ದುಡ್ದಿರೋದು. ಆದರೂ ಅವತ್ತೇನಂದರೆ ನಾವು ಕಬ್ಬನ್ ಪಾರ್ಕ್ ಹುಲ್ಲು ತೊಗೊತಾ ಇದ್ವಿ, ಬರೀ 100 ರೂಪಾಯಿ ವರ್ಷಕ್ಕೆ. ಕಂಠೀರವ ಸ್ಟೇಡಿಯಂ ಬರೀ 100 ರೂಪಾಯಿ ಗುತ್ತಿಗೆ ನಾವು ಕುಯ್ಕೊಳ್ಳೋಕ್ಕೆ. ಆಮೇಲೆ ಸೈಟಲ್ಲೆಲ್ಲ ರೇವಲ್ ಬಿಡ್ತಾರೆ. ಈಗಲೂ ನೀವು ಹೋಗಿ ಔಟ್ಸ್ಕರ್ಟ್ಸ್ ಲೇಔಟ್ಗಳಲ್ಲಿ ಹಸು ರೇವಲ್ ಬಿಟ್ಟಿರ್ತಾರೆ, ಸೈಟ್ ಖಾಲಿ ಸೈಟಲ್ಲಿ. ನಮ್ಮ ಬೆಂಗಳೂರಲ್ಲಿ ಎಲ್ಲಿದೆ, ಅಲ್ಲಿ ಪೇಪರ್ ತಿನ್ನಬೇಕು, ಕಸ ತಿನ್ನಬೇಕು. ಇಲ್ಲಿ ನಾವೆಲ್ಲ ಕೊಂಡ್ಕೊಂಬಂದು ಹಾಕಿದ್ರೆ HF ಹಸುವಲ್ಲಿ ಯಾವುದೇ ಕಾರಣಕ್ಕೂ ಲಾಭ ಬರಲ್ಲ, ಬಂದ್ರೂ ಉಳಿಯಲ್ಲ. ಆಮೇಲೆ ಒಂದು ಹಸು 1 ಲಕ್ಷ ರೂಪಾಯಿ ಒಳ್ಳೆ ಹಾಲು ಕೊಡು, 20 ಲೀಟ್ರು ಕೊಡೋ ಹಾಲು ಹಾಲು ಕೊಡೋ ಹಸು 1 ಲಕ್ಷ ರೂಪಾಯಿ, 10 ಹಸುಗೆ 10 ಲಕ್ಷ ಆಯಿತು. ನೀವು ಅದನ್ನು ಕ್ಯಾಪಿಟಲ್ ಹಾಕ್ಕೊಳ್ಳೇಬೇಕು ತಾನೆ. ನೀವು ಬ್ಯಾಂಕಲ್ಲಿ ಇಕ್ಕಿದ್ರೆ ನಿಮಗೆ ಆ 8 ಅಡಿ ಬಡ್ಡಿ ಬರುತ್ತೆ, ಇಲ್ಲೇನು ಬರುತ್ತೆ? ಜೊತೆಗೆ ಮೇಯ್ನ್ ಇಂಪಾರ್ಟೆಂಟ್ ಅದಕ್ಕೆ ಕಾಯಿಲೆ ಜಾಸ್ತಿ. ಜ್ವರ ಬಂದರೆ ಡಾಕ್ಟ್ರ್ ಇರಲೇಬೇಕು. ನಮ್ಮ ಹುಡುಗರು ಎಷ್ಟು ಅಂತ ಮಾಡ್ತಾರೆ, ದಿನ ಬೆಳಗಾದರೆ ಮೆಡಿಸನ್ನು, ದಿನ ಬೆಳಗಾದರೆ ಇದು ಕೆಸಲು ಬಾವು ಎಲ್ಲ ಜೊತೆಗೆ ಹಾಲು ಡೈರಿಗೆ ಹಾಕಬೇಕು. ಆಮೇಲೆ ಹಳ್ಳಿಗಳಲ್ಲಿ ನಮ್ಮದು 5:30ಗೆ ಡೈರಿ ಕ್ಲೋಸು, ಬೆಳಗ್ಗೆ 4 ಗಂಟೆಗೆ ಎದ್ದು ತಿಂಡಿ ಇಕ್ಕಿ ಹಾಲು ಹಾಕಬೇಕು. ಲೇಬರ್ ಪ್ರಾಬ್ಲಮ್, ಅವನಿಗೆ ಒತ್ತಡ, ದಿನ 3:30ಗೆ ಎದ್ದೇಳಬೇಕಾಗಿತ್ತು. ಇದೆಲ್ಲ ನೋಡಿದಾಗ ಇದನ್ನು ನಾನು ಸಪ್ರೇಟಾಗಿ ಒಂದು ಬುಕ್ಕಲ್ಲಿ ಬರ್ಕೊಂಬಂದಿದ್ದೆ. ಅದು 3 ವರ್ಷದಲ್ಲಿ ಮದ್ದೂರು ತಾಲೂಕಿಗೆ 3 ವರ್ಷದಲ್ಲಿ ನಂದೇ ಹೈಯೆಸ್ಟು. 3 ವರ್ಷ ನಾನು ಕ್ಯಾನ್ ಕೊಟ್ಟಿದ್ದಾರೆ ನಮ್ಮ ಡೈರಿಯಿಂದ. 120 ಲೀಟ್ರ್ ಹಾಲು ಹಾಕ್ತಿದ್ದೆ. ಅಷ್ಟು ಹಾಕಿನೂ ಅದು ದುಡ್ಡು ಉಳಿಲಿಲ್ಲ, ನಷ್ಟ ಆಗಿಲ್ಲ ನನಗೆ. ನಷ್ಟ ಆಗೋವರೆಗೂ ಕಾಯೋದು ಬೇಡ ಅಂದ್ಬಿಟ್ಟು ನಾನು ಮಾರ್ಬಿಟ್ಟೆ. ನಷ್ಟ ಆಗೋಕ್ಕೂ ಮೊದಲು ಮಾರಿದೆ. ಏನಕ್ಕೆ 3 ವರ್ಷ ನಾನು ಇಟ್ಕೊಂಡೆ ಅಂದರೆ, ನಾನು ಹೇಳಿದ್ನಲ್ಲ, ನನ್ನ ತೋಟಕ್ಕೆ ಬರಡು ಭೂಮಿ ಇದು, ನನಗೆ ಗೊಬ್ಬರ ಬೇಕಿತ್ತು, ಹೆಚ್ಚಿಗೆ ತಿನ್ನಿಸ್ಬೇಕಾಗಿತ್ತು. ಒಂದು ಹೊತ್ತಿಗೆ 3 ತಟ್ಟೆ ಅನ್ನ ತಿನ್ನೋ ಲೆವೆಲ್ ಗೊಬ್ಬರ ಬೇಕಿತ್ತು. ಅದು ಜಾಸ್ತಿ ಸಗಣಿ ಉತ್ಪತ್ತಿ ಮಾಡೋದಂದರೆ HFA. ನಾನು ಇದ್ರಲ್ಲಿ ಬರಲ್ಲ, ಅದು ಶಕ್ತಿ ಐತೋ ಇಲ್ವೋ ಸೆಕೆಂಡ್ರಿ ಮಾಡಿದೆ. ಬಟ್ ನನಗೆ ಅದರಿಂದ ನನಗೇನು ಮುಂದಕ್ಕೆ ಅದು ಇಟ್ಕೊಂಡ್ರೆ ಸಸ್ಟೈನಬಲ್ ಅಲ್ಲ ಅನ್ನಿಸ್ತು. ಜೊತೆಗೆ ವರ್ಕ್ ಇಂಟೆನ್ಸಿಟಿ ಜಾಸ್ತಿ, ತುಂಬ ಕೆಲಸ ಅದು, ದಿನ 2 ಹೊತ್ತು ತೊಳಿಬೇಕು. ಹಳ್ಳಿಕಾರ್ ವಿಷಯಕ್ಕೆ ಬನ್ನಿ ಈಗ ನೋಡಿ, ಇದು ನೀವು ಹೆಂಗೆ ನೀವು ತಿಂಡಿ ಹುಲ್ಲು ಎಲ್ಲ ಹಾಕಿದ್ರು ದಿನಕ್ಕೆ 70 ರೂಪಾಯಿ ಮೇಲೆ ಖರ್ಚು ಬರ್ತಾ ಇಲ್ಲ ನನಗೆ ಪರ್ ಡೇ. 70 ರೂಪಾಯಿ ಅಂದರೆ 2100 ರೂಪಾಯಿ, ತಿಂಗ್ಳಿಗೆ 25,000, ವರ್ಷಕ್ಕೆ 25,000 ರೂಪಾಯಿ ಒಂದು ಹಸುಗೆ. ಒಂದು ಕರು ಕೊಟ್ಟೆ ಕೊಡುತ್ತೆ, ಒಂದು ಕರು ಲೀಸ್ಟ್ 25ಕ್ಕೆ ಹೋಗುತ್ತೆ, ಲೀಸ್ಟು 6 ತಿಂಗಳು ಸಾಕಿದ್ರೆ. ಮ್ಯಾಕ್ಸಿಮಮ್ 40-45ಕ್ಕೆ ಹೋಗುತ್ತೆ. ಇನ್ನೂ ಜಾಸ್ತಿ ಮಾರ್ಬೋದು. ನಮ್ಗೆ ಆ ಕಲೆ ಇಲ್ಲ, ಕಲೆ ಬೇಕು, ಒಳ್ಳೆ ಪದಾರ್ಥ ಒಳ್ಳೆ ರೇಟಿಗೆ ಮಾರೋಕ್ಕೆ. ನನಗಿಲ್ಲ, ನನಗೆ 30ಕ್ಕೆ ಹೋದ್ರೂ ಲಾಭನೇ. ಅದ್ರ ತಿಂಡಿ ಅದು ಎದೊಳ್ತಾ 2 ಟ್ಯಾಕ್ಟ್ರ್ ಗೊಬ್ಬರ ಬಿತ್ತು. 2 ಟ್ಯಾಕ್ಟ್ರ್ ಗೊಬ್ಬರ ನಮ್ಮ ತೋಟಕ್ಕಾಗುತ್ತೆ. ಆಲ್ರೆಡಿ ನಮ್ಮ ಬೇರೆ ವೀಡಿಯೋಲಿ ಹೇಳ್ದಂಗೆ ತೋಟಕ್ಕಾಗುತ್ತೆ. 100 ಲೀಟ್ರ್ ಹಾಲು ಬರುತ್ತೆ. ನಾ 5 ತಿಂಗಳು ಹಾಲು ಕರೀತಾಳೆ. 2 ತೊಟ್ಟು ಕರುಗೆ ಬಿಡ್ತೀವಿ, 2 ತೊಟ್ಟರು ಕರಿಯಲ್ಲ, 1 ತೊಟ್ಟೆ ಕರಿಯೋದು ನಾವು. ಜಾಸ್ತಿ ಹಾಲಿದ್ರೆ ಕರುಗೂ ಒಳ್ಳೇದಲ್ಲ, ಜಾಸ್ತಿ ಹಾಲು ಬಿಟ್ಟರೆ ಅಂಥದ್ದು ನೋಡ್ತೀವಿ, ಬ್ಯಾಲೆನ್ಸ್ ಮಾಡ್ತೀವಿ. ಒಂದು ಹಸು ಆ್ಯಾವ್ರೇಜ್ 5 ತಿಂಗಳಿಗೆ ಬೆಳಗ್ಗೆ ಸಾಯಂಕಾಲ ಅರ್ಧ ಅರ್ಧ ಲೀಟ್ರ್ ಕರ್ಕೊಂಡ್ರು 150 ಲೀಟ್ರ್ ಹಾಲು ಕೊಡ್ತಾಳೆ. ಈಚೆ ಮಾರಿದ್ರೆ 100 ರೂಪಾಯಿ ಅಂತೆ, ನಾವು ಮಾರಿಲ್ಲ ಇವತ್ತವರೆಗೂ. ನಾವೇನು ಮಾಡ್ತೀವಿ, ನಾನು ಬಂದರೆ ನಮ್ಮ ಮಕ್ಕಳು ಕೊಡ್ತಾರೆ, ನಮ್ಮ ಹುಡುಗ ತಿಂತಾನೆ ಕುಡಿತಾನೆ, ಅವ್ನು ಕುಡಿದು ಮಿಕ್ಕಿದ ಮೇಲೆ ನಮ್ಮದು ಮುದೋಳ್ ನಾಯಿ ಇದೆ, ನಾಯಿಗೆ ಹೋಗ್ತೀವಿ, ನಾವು ಡೈರಿಗೆ ಹಾಕಲ್ಲ. ಆಮೇಲೆ ಈ ಥರ ಹಾಕಿದಾಗ ಗ್ರೂಪ್ಗೆ ಹಾಕ್ತೀನಿ, ನಾನು ಹಳ್ಳಿ ಗ್ರೂಪಲ್ಲಿದ್ದೀನಿ. ಈ ಥರ ಹಸು ನಾಟಿ ಹಸು ಕರು ಹಾಕಿದೆ ಅಂದರೆ ಬಾಣಂತಿಯರಿಗೆ, ಎಳೆ ಮಗು ಹಾಲು ಶಾರ್ಟೇಜ್ ಇರೋರಿಗೆ ಫ್ರೀಯಾಗಿ ಕೊಡ್ತೀನಿ. ಅವರೇನೋ ಅವ್ರಿಗೆ ವಿಶ್ವಾಸ ಇದ್ದರೆ ಬೆಲ್ಲ ಗಿಲ್ಲ ತಂದು ಹಾಕ್ತಾರೆ, ಫ್ರೀಯಾಗೆ ಬಂದು ತೊಗೊಂಡೋಗ್ತಾರೆ. ಕರು ಹಾಕ್ದಾಗ ಹೇಳ್ಬಿಡ್ತೀನಿ, ಗ್ರೂಪ್ ಇದೆ ಒಂದು 2-3 ಹಳ್ಳಿಗೆ, ಅಲ್ಲಿ ಬಾಣಂತಿಯರು ಬಂದು ತೊಗೊಂಡೋಗ್ತಾರೆ. ನಾವು ಬಂದಾಗ ಕುಡಿತೀವಿ. ಬೆಣ್ಣೆ ಮಾಡಿದೆ, 40 ಲೀಟ್ರ್ ಬೇಕು 1 kg pure ತುಪ್ಪ ಬರೋಕ್ಕೆ. ಅಷ್ಟು ತಾಳ್ಮೆ ಇಲ್ಲ, ಅದನ್ನು ಹಾಕಿ ಕಾಸಿ ಕಳೆದು ನಮ್ಮ ಹುಡುಗರಿಗೆ ಅಡುಗೆ ಮಾಡ್ಕೊಂಡು ತಿನ್ನೋಕ್ಕೆ ಅವ್ರಿಗೆ ಟೈಮ್ ಇಲ್ಲ. ಅದೆಲ್ಲ ನಾವು ರಿಸ್ಕ್ ತೊಗೊಳ್ಳಲ್ಲ, ಬಂದಾಗ ಕುಡಿತೀವಿ.
ಹಸು ಹಾಕಿದ್ದಾಗ ನಾವು ಬಂದಾಗಿದ್ರೆ ಕುಡಿತೀವಿ, ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಬಟ್ ಏನಂದರೆ ಇದರಲ್ಲಿ ಲಾಸೇ ಇಲ್ಲ, ಗೊಬ್ಬರ ಫ್ರೀ ಆಗುತ್ತೆ.
ಹ್ಞೂ ಹ್ಞೂ
ಆಮೇಲೆ ಏನೇ ಆಗಲಿ ತೋಟ ಅಂದಮೇಲೆ, ಒಂದು ದೊಡ್ಡ ತೋಟ ಅಂದಮೇಲೆ ನಾನು ಹೇಳೋದು, ಹಸು ಇದ್ರೇ ಕಳೆ, ಹಸು ಇದ್ದರೆ ನಾನು ಬರ್ತೀನಿ, ಇಲ್ಲಾಂದ್ರೆ ನಾನು ಇನ್ನೂ ಬರಲ್ಲ.
ಹೌದು.
ಯಾಕಂದ್ರೆ ನಾನು ಲೈಫ್ ಸ್ಟಾಕ್ಗೋಸ್ಕರ ನಮ್ಮ ಹುಡುಗ ಮಾಡ್ತಾವನೋ ಎಲ್ಲೋ ಅನ್ನೋಕೆ ನಾನು ಬರಬೇಕು, ಆ ಒಂದು ಇದು.
ಹಾಂ ಹೌದು.
ಆಮೇಲೆ ನಮಗೆ ಮೂಲ ಹಸುನೇ ಕುಟುಂಬ ನಮ್ಮದು, ಹಸುವಿಂದನೇ ನಾವೆಲ್ಲ ಇಷ್ಟು ಮೇಲೆ ಬಂದಿರೋದು.
ಹ್ಞೂ ಹ್ಞೂ
ಆ ಗಿಲ್ಟ್ ಫೀಲ್ಗೋಸ್ಕರ ಹಸು ಕಟ್ಟಿರೋದು. ಜೊತೆಗೆ ಈ ಹಳ್ಳಿ ಕರೆದು ಹೇಳ್ಬೇಕು ಗೊತ್ತಲ್ಲ, ನೋಡಿದ್ದೀರ ಆಲ್ರೆ ಹಳ್ಳಿ ಕರೆದು ಹೊಡೆದಾಟಗಳು, ಆ ಫೇಮಸ್ಸು, ಆ ಇದೇ ಬೇರೆ, ಆ ಗತ್ತೆ ಬೇರೆ.
ಓಕೆ.
ಈಗ ಒಂದು ಒಳ್ಳೆ ಕರ ಬಿತ್ತು ಅಂದರೆ ಎಲ್ಲರೂ ಬರ್ತಾರೆ ನನ್ನ ತೋಟಕ್ಕೆ, ಏ ನನಗೆ ಕೊಡೋ ನನಗೆ ಕೊಡೋ ಅಂತ.
ಹ್ಞೂ ಹ್ಞೂ
ಅದು ಬರುತ್ತೆ. ನನ್ನ ತೋಟದಲ್ಲಿ ಒಂದು ಒಳ್ಳೆ ಕರು ಇತ್ತು, ಕಾಂಪಿಟೇಷನಲ್ಲಿ ತೊಗೊಂಡೋದ್ರು.
ಹಾಂ
14 ಕರು 18 ಕರು ಬಂದಿದೆ ಟೋಟಲ್ ಇಲ್ಲಿವರೆಗೂ ನನ್ನ ತೋಟದಲ್ಲಿ.
ಹಾಂ
ಅದೊಂದು ಒಳ್ಳೆ ಒಂದೇ ಕರ ಬಿದ್ದಿದ್ದು, ಅದು 100 ಕರು ಒಂದೇ ಬೀಳೋದು ಆ ಥರ. ಇವಾಗ ನೋಡೋಣ, ಇವಾಗ 6 ಇದೆ, ಅದನ್ನು ಒಂದು ಒಳ್ಳೆ ಕರು ಬಿದ್ದರೆ ಒಂದು ಕ್ರೇಜ್ ಇರುತ್ತೆ. ನಮ್ಮನೆ ಎಲ್ಲೋ ಮೆರೆಯುತ್ತದು, ಹೇಳ್ತಾರೆ ಇಂಥವ್ರ ಮನೆ ಹಸು ಅಂತ ಹೇಳ್ತಾರೆ, ಹೆಸ್ರು ಹೇಳುತ್ತೆ. ಇವಾಗ ನೋಡಿ, ಅದು 6 ಕರು ಕೊಟ್ಟಿರೋದಕ್ಕೆ ಅವರು ಕೊಟ್ಟವ್ರ ಹೆಸ್ರು ಹೇಳಿದೆ ನಾನು.
ಹ್ಞೂ ಹ್ಞೂ
ಅದೊಂದು ಹೆಸರು, ಅದೊಂದು ಕ್ರೇಜ್, ಅದು ಅದ್ರದ್ದು ಶೋಕಿನೇ ಬೇರೆ.
ಹೌದು.
ಇದ್ರಲ್ಲಿ ನಾನು 3 ಲಕ್ಷ ರೂಪಾಯಿ ತತ್ತೀನಿ. ನಾನು ಇದಕ್ಕೆ ಸಂಕ್ರಾಂತಿಗೆ ಜಾತ್ರೆ ಮಾಡ್ತೀನಿ, ತಂದ್ಬಿಟ್ಟು 3 ಲಕ್ಷ ಮಾಡಿ ಎಲ್ಲ ಮೆರವಣಿಗೆ ಮಾಡಿ ಪೂಜೆ ಮಾಡಿ ತುಪ್ಪದ ಕಜಾಯ ಹಂಚ್ತೀನಿ ಅಲ್ಲಿ, ಇಲ್ಲೇ ನಂದಿ ಬಸಪ್ಪನ ಗುಡಿ ಜಾತ್ರೆಗೆ. ಮೂರನೇ ದಿನ ಮರಿ ಹೊಡೆದ್ಬಿಟ್ಟು ತಿಂದ್ಬಿಟ್ಟು ಒಂದು ನಮ್ಮ ಫ್ರೆಂಡ್ಸು, ಬರೀ ಹಸು ಅವ್ರನ್ನೇ ಕರೆಯೋದು, ಬೇರೆಯವ್ರನ್ನ ಕರೆಯಲ್ಲ. ಹಸುದು ನನ್ನ ಮಂಡ್ಯ, ಅದು ಇದು, ರಾಮನಗರ, ಬೆಂಗಳೂರು, ತುಮಕೂರು ಸ್ನೇಹಿತರಿದ್ದಾರೆ, ಬರ್ತಾರೆ. ಆ ಶೋಕಿ ಅದೊಂದು ಮಾಡ್ತೀನಿ ವರ್ಷಕ್ಕೆ ಒಂದು ಸತಿ. ಕ್ರೇಜ್ ಅದು, ಅದನ್ನು ಬಿಡೋಕ್ಕಾಗಲ್ಲ, ಅದು ಟ್ರೂಲಿ ಶೋಕಿ ಅದು.
ಹ್ಞೂ ಹ್ಞೂ ಹ್ಞೂ
ಬಟ್ ಇದು ಮನೇಲಿ ಇರಬೇಕು, ನಾಟಿ ಹಸು ಇರಬೇಕು. ಮನೆಗೊಂದು ನಾಟಿ ಹಸು ಅಂತ ಮಾಡಿದ್ದೀವಿ, ಒಂದು ಹಳ್ಳಿಕಾರ್ ಸಂಘ ಮಾಡ್ಕೊಂಡಿದ್ದೀವಿ, ಪ್ರಯತ್ನ ಮಾಡ್ತಾ ಇದ್ದೀವಿ. ಅದರಲ್ಲಿ ಒಂದು ರಿಸಲ್ಟ್ ಅನ್ನಂಗೆ 22 ಲಕ್ಷ ಇದ್ದಿದ್ದು ಹಸು ಈಗ 37 ಲಕ್ಷ ಆಗಿದೆ ಹಳ್ಳಿಕಾರ್.
ಓಕೆ.
5 ವರ್ಷದಲ್ಲಿ 22 ಲಕ್ಷ ಇತ್ತು ಹಳ್ಳಿಕಾರ್ ಕರ್ನಾಟಕದಲ್ಲಿ, ಈಗ 37 ಲಕ್ಷಕ್ಕೆ ಹೋಗಿದೆ.
20. ಹಾಂ ಹಾಂ
ಇದೊಂದು ಖುಷಿ, ಈ ಸಂತತಿ ಮೇಲ್ ಬಂತು.
ಓಕೆ, ಅದ್ರ ಗಣತಿ ಇದೆಯಾ?
ಇದಕ್ಕೆ ಹಾಂ ಗೌರ್ಮೆಂಟಲ್ಲಿ ಕೊಟ್ಟಿರೋ ಅಂಕಿಅಂಶ ಇದು.
ಓಕೆ, ಅಂಕಿಅಂಶ ಗೌರ್ಮೆಂಟ್ ಅವ್ರ ಗಣತಿ.
ಇದೆ, ಎಲ್ಲರ ಮನೆಗೂ ಇದೆ. ಇವಾಗ ನನ್ನ ನೋಡಿ, ಒಂದಿದ್ದು 5 ಆಯ್ತಲ್ಲ, ಆ ಥರ ಎಲ್ಲ ಕಡೆ ಇದೆ.
ಹೌದು.
ಆಮೇಲೆ ಹುಡುಗರು ಯುವಕರು ಇಂಟ್ರೆಸ್ಟ್ ಇದೆ.
ಹಾಂ ಹಾಂ
ಕಾರಣ ಎಷ್ಟೇ ಇದೆ, ಲಾಸ್ ಇಲ್ಲ. ಲಾಸ್ ಇದ್ದರೆ ಇದು ಡೌನ್ ಆಗಿರೋದು.
ಹಾಂ ಹಾಂ
ಲಾಸ್ ಇಲ್ಲ, ಕ್ರೇಜು.
ಹಾಂ
ಆಮೇಲೆ ಸ್ಪಂದಿಸುತ್ತೆ ನಿಮಗೆ.
ಹೌದು.
ಆಮೇಲೆ ಗೊಬ್ಬರ ನಿಜವಾಗ್ಲೂ ನೀವು 10 ಹಸು ಕಟ್ಟೋದು ಒಂದೇ, ಇದು ಒಂದು ಹಸು ಕಟ್ಟೋದು ಒಂದೇ.
HF ಹಸು ಅವಾಗ ನೀವು ಹಾಕ್ತಿದ್ರಲ್ಲ, ಆ ಗೊಬ್ಬರಕ್ಕೂ ಈ ಗೊಬ್ಬರಕ್ಕೂ ಏನು ವ್ಯತ್ಯಾಸ?
ಹಾಂ, ಅದು ಇವಾಗ ನಾನು ಅವಲೇ ಮುಟ್ಟು ತೋರಿಸಿದ್ನಲ್ಲ, ಆ ಗೊಬ್ಬರನೇ ಬೇರೆ, ಈ ಗೊಬ್ಬರನೇ ಬೇರೆ.
ಹೌದು.
ಆಮೇಲೆ ಇಲ್ಲೇ ಕಟ್ಟಿದ್ದೆ, ನಾವು ಅಲ್ಲಿ ಕುತ್ಕೊಂಡು ಊಟ ಮಾಡೋಕ್ಕಾಗಲ್ಲ, ನೀವು ಇಲ್ಲೇ ಕುತ್ಕೊಂಡು ತಿನ್ಬೋದು.
ಹ್ಞೂ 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 ಇಲ್ಲ,
ಸ್ಮೆಲ್ ಇದೆಯಾ ನಿಮಗೆ? ಈ ಸ್ಮೆಲ್ಲೇ ಬೇರೆ. ಸ್ಮೆಲ್ ಅಂದರೆ ಈ ಸ್ಮೆಲ್ಲೇ ಬೇರೆ, ಸುವಾಸನೆ ಇದು, ಅದು ಸ್ಮೆಲ್ಲು.
ಸುವಾಸನೆ ಇದು. ಹೌದು.
ಹಂಗನ್ಬಿಟ್ಟು ಅದು ನಮ್ಗೆ ಅನ್ನ ಕೊಟ್ಟಿದೆ, ನಾವು ಅದ್ರ ಬಗ್ಗೆ ತಪ್ಪು ಮಾತಾಡಬಾರ್ದು.
ಅಲ್ಲ, ಈಗ ನೀವು ಬೆಂಗಳೂರಲ್ಲಿ ಸಾಕಿದ್ರಲ್ಲ, ನಿಮ್ಮ ಅಜ್ಜಿ ಎಲ್ಲ ಸಾಕಿದ್ರಲ್ಲ, ಅದು ಬರೀ HF.
ಹಾಂ ಸರ್, ಬರೀ ಪ್ಯೂರ್ HF.
Hallikar ಯಾರು ಸಾಕಿದ್ರು ನಿಮ್ಮ ಕಡೆ?
ಹಳ್ಳಿಕಾರ್ ನಾವೇ ಸಾಕಿದ್ರೆ, ಎತ್ತಿನ ಗಾಡಿ ಇತ್ತಲ್ಲ,
ಎಷ್ಟು ವರ್ಷದಿಂದ?
ನಮ್ಮ ಅಜ್ಜಿನೇ ಸಾಕಿದ್ರು. ನಮಗೆ ಗಾಡಿ ಇತ್ತಲ್ಲ, ಗಾಡಿಗೆ ಎತ್ತಿನ ಗಾಡಿಗೆ ಹಳ್ಳಿಕಾರು ಇಟ್ಕೊಂಡಿದ್ವಿ.
ಅವಾಗಲೇ. ಹಾಂ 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 ಹಾಂ
ಈ ಹಸು ಎಲ್ಲ ಹಾಲು ಕರಿಯೋಕ್ಕೆಲ್ಲ ಅದಿತ್ತು. ಬಟ್ ಹಸು ಅವಾಗ ಪ್ಯೂರ್ HF ಇರಲಿಲ್ಲ ಭಾರತದಲ್ಲಿ.
ಹಾಂ ಹಾಂ ಹಾಂ
ಭಾರತದಲ್ಲಿ ಪ್ಯೂರ್ HF ಬಂದು 1979 ಅಂತಾರೆ.
ಹಾಂ
ನಮಗೆಲ್ಲ ಫ್ರೀ ಬಂತು.
ಹಾಂ ಹಾಂ
ನಾವು ವಿಠಲ್ ಮಲ್ಯ ಇದ್ದಾರಲ್ಲ, ವಿಜಯ್ ಮಲ್ಯ ಅವರು, ಅವ್ರ ತಂದೆಯವರು ನಮಗೆ ಅವ್ರಿಗೆ ಹಾಲು ಹಾಕ್ತಾಯಿದ್ವಿ ನಾವು. ಅವರು 5 ಹಸು ಬಂತು ಜರ್ಮನಿಂದ ನಮಗೆ. ಅಲ್ಲಿ ಚೆನ್ನೈಯಲ್ಲಿ ನಮ್ಮನ್ನೊಂದು ಬೆಂಗಳೂರಲ್ಲಿ 7-8 ಜನ ಸೆಲೆಕ್ಟ್ ಮಾಡಿ ನಮ್ಗೆ 5 ಹಸು ಕೊಟ್ಟರು. ಅಲ್ಲಿವರೆಗೂ ನಮ್ಮ ಮನೆಗೂ ಕ್ರಾಸ್ ಬ್ರೀಡ್ಗಳಿದ್ವು, ಸಿಂಧಿ ಆ ಥರ.
ಹಾಂ ಹಾಂ ಹಾಂ
ನಮ್ಮ ಅಜ್ಜಿ ಹೇಳಿದ್ದು 79 ನಮ್ಮ ಮನೆಗೆ HF ಹಸು ಬಂದಿದ್ದು.
ಹಾಂ
79 ಬಂದಮೇಲೆ ಅಲ್ಲಿಂದ ಹೋಗಿ ಒಂದು ಸಂಪಂಗಿ ಟ್ಯಾಂಕಲ್ಲಿ ಹೆಚ್ಚು ಕಡಿಮೆ 70 ಮನೆ ಬಾಡಿಗೆ ಕೊಟ್ಟಿದ್ವಿ 2003ವರೆಗೂ ಲೆಕ್ಕ ಹಾಕೊಳ್ಳಿ ಹಸುವಲ್ಲೇ.
ಹಾಂ ಹಾಂ
ಈಗಲೂ ಒಂದು ಇದೆ ಅಲ್ಲ, ನಮ್ಮ ಅಜ್ಜಿ ಹಸುವಲ್ಲೇ ದುಡ್ದಿರೋದು. ಹಸುವಲ್ಲೇ ಎಷ್ಟಿತ್ತು ಕಾರಣ ಎಷ್ಟೇ, ಅಲ್ಲಿ ರೇವಲ್ಲಿಲ್ಲ, ಆಮೇಲೆ ತಿಂಡಿ ಕೊಂಡ್ಕೊಂಬರ್ಬೇಕು. ನನಗೆ ಚೆನ್ನಾಗಿ ಜ್ಞಾಪನ ಇದೆ, ಹಾಲು 2 ರೂಪಾಯಿ 70 ಪೈಸಕ್ಕೆ ನನಗೆ ಬುದ್ಧಿ ಬಂದಮೇಲೆ 2 ರೂಪಾಯಿ 70 ಪೈಸಕ್ಕೆ ನಾವು ಮಾರ್ತಾಯಿದ್ವಿ. 70 ಪೈಸೆ ಚಕ್ಕೆ ಬೂಸ. ಈಗ ಹಾಲು 31 ರೂಪಾಯಿ, ಬೂಸ 36 ರೂಪಾಯಿ. ಹಾಲು ರೇಟು ಬೂಸದ ರೇಟ್ ಜಾಸ್ತಿ ಇದೆ. ನಾನು ಹೇಳ್ತಾ ಇರೋದು 2 ರೂಪಾಯಿ 70 ಪೈಸೆ ಹಾಲಿದ್ದಾಗ ಚಕ್ಕೆ ಬೂಸ 70 ಪೈಸೆ, ಕಡಲೆ ಹಿಂಡಿ 2.5 ರೂಪಾಯಿ ಇತ್ತು. ಇವಾಗ ಕಡಲೆ ಹಿಂಡಿ 60 ರೂಪಾಯಿ, ಒಳ್ಳೆ ಕಡಲೆ ಹಿಂಡಿ.
ಹ್ಞೂ ಹ್ಞೂ ಹೌದು.
ಈ ಥರ ಇದ್ದಾಗ ಈ HF ಹಸುಗಳು ಕಷ್ಟ.
ಹ್ಞೂ ಹ್ಞೂ
ನಾನು ಹೇಳಿದ್ದು ದುಡಿಯೋರು ದುಡಿತಾ ಇದ್ದಾರೆ, ಅವ್ರು ನಾನು ಡಿಸ್ಕರೇಜ್ ಮಾಡ್ತಾ ಇಲ್ಲ. ಸಿಟಿ ಅವ್ರು ಬೇಡ, ಫಾರ್ಮ್ ಹೌಸ್ ಮಾಡ್ಬಿಟ್ಟು ಒಂದು ತಪ್ಪು ಕಲ್ಪನೆ, 5 ಹಸು ಹಾಕ್ಬಿಟ್ರೆ ಲೇಬರ್ಗೆ ಸಂಬಳ ಮೇಂಟೈನ್ ಆಗುತ್ತೆ, ಹಸು ಜೊತೆಗೆ ಲೇಬರ್ದು ಸೇರಿ ಡಬಲ್ ಹೋಗುತ್ತೆ.
ಹ್ಞೂ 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 ಓಕೆ.
ಆ ತಪ್ಪು ಮಾಡಬೇಡಿ. ಯಾವುದೇ ಕಾರಣಕ್ಕೂ HF ಹಸುವಲ್ಲಿ ನೀವು ಡೈರಿಗೆ ಹಾಕಿ ಮಾಡಿ ಆ ಕಾಯಿಲೆ ಅನ್ನೋದು ಗೊತ್ತಿಲ್ಲ ನಿಮಗೆ. ಆ ಕಾಯಿಲೆ ಏನು ಅಂದರೆ ಅದು ರಕ್ತ ಕಣ್ಣೀರು. ಒಂದು ಸತಿ ಬಂದರೆ 5-5 ಹಸು ಮಲಗ್ತವೆ, 10 ಹಸು ಇರೋ ಮನೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳ್ತಾ ಇರೋದು ರೋಗ ಅಲ್ಲ, ಏನಂತಾರೆ ಅಂಟ್ರೋಗ ಅಲ್ಲ, ಜ್ವರನೇ ಹಂಗೆ ಬರ್ತವೆ.
ಹೌದೌದು
ಯಾಕಂದ್ರೆ 22 ಲೀಟ್ರು ಹಾಲು ಕಡಿಬೇಕಂದ್ರೆ ಇಡೀ ದೇಹನ ಅದು ಎಲ್ಲ ಹಿಂಡಿ ಬರೋದು ಹಾಲು.
ಹೌದು.
ಅಷ್ಟು ಈಸಿ ಅಲ್ಲ, ಅದಕ್ಕೆ ಅಷ್ಟೇ ಪೌಷ್ಟಿಕಾಂಶ. ನನ್ನ ತೋಟದಲ್ಲಿ ಕಾಯಿಲೆ ಕಮ್ಮಿ. ರೀಸನ್ ಏನಂದರೆ ಹೇಳಿದ್ನಲ್ಲ, ಒಂದು ದಿನಕ್ಕೆ 400 ರೂಪಾಯಿ ಖರ್ಚು ಬರೋದು.
ಹ್ಞೂ ಹ್ಞೂ
ಒಂದು ದಿನಕ್ಕೆ ಒಂದು ಟೈಮ್ಗೆ 4.5 kg ತಿಂಡಿ ಇಡಬೇಕು. 9 kg 9 kg ಬರೋ ಮುಕ್ಕಾಲು ಅಲ್ಲೇ ಇಟ್ಟ ಮೇಲೆ ಇನ್ನು ಕಾಲರಲ್ಲಿ ಎಲ್ಲದಕ್ಕೂ ಫೈಟ್ ಮಾಡಬೇಕು. ಜೋಳ ನಾನು ಬಂದಾಗ ಈ ತೋಟ ಮಾಡಿದಾಗ HF ಕಟ್ಟಿದಾಗ ಜೋಳ 2.5 ರೂಪಾಯಿ ಒಂದು ಟನ್ ತರಿಸ್ತದೆ, 2,500. ನಾನು ಬಿಡೋವಾಗ 5,500 ಆಯಿತು ಟನ್ನು. ಡಬ್ಬಲ್ ಹಾಕಿ ಎಲ್ಲಿಂದ ಸಂಪಾದನೆ ಮಾಡೋದು? ಚೆನ್ನಾಗಿತ್ತು, ಒಳ್ಳೆ ಒಂದು 7-8 ಕರು ಬಂತು. ನಷ್ಟಕ್ಕೆ ಇಳ್ದಂಗೆ ನಾನು ಎಕ್ಸಿಟ್ ಆಗ್ಬಿಟ್ಟೆ.
ಓಕೆ, ಅದೇ ಜಾಣತನ.
ಹಾಂ, ಇಲ್ಲ, ನಾವು ಪ್ರೊಲಾಂಗ್ ಮಾಡಬಾರ್ದು, ನಷ್ಟನ ಕಮ್ಮಿಯಲ್ಲೇ ಈಚೆ ಹೋಗ್ಬೇಕು.
ಹಾಂ, ಹೌದು.
ಇದರಲ್ಲಿ ನಷ್ಟನೇ ಇಲ್ಲ. ಬಟ್ ಇದರಲ್ಲಿ ನೀವು ನಂಬಿ ಅಂದರೆ ನಮ್ಮಂಥವ್ರು ಬದುಕೋಕ್ಕಾಗಲ್ಲ.
ಹ್ಞೂ
ಒಂದು ಯಾರೋ ಒಬ್ಬ ಒಂದು ಅಜ್ಜಿ ಕುಟುಂಬ ಇರ್ತದೆ ನೋಡಿ, ಮಕ್ಕಳೆಲ್ಲ ಇರ್ತಾರೆ, ಅವ್ರಿದು ಮೇಯಿಸ್ತಾರೆ. ನಾನು ತಿಂಡಿ ಹಾಕ್ತಾಯಿದ್ದೀನಿ ಕಟ್ಟಾಕಿ. ಈ ಹಸುನ ನೀವು ಮೇಯಿಸಿದ್ರು ಇದೇ ಆರೋಗ್ಯ ಇರುತ್ತೆ.
ಹೌದು,
ನೀವು ಈ ಕಡೆ ಎಲ್ಲ ಹೋಗಿ ಮಾಗಡಿ, ಹುಲಿಯೂರು ದುರ್ಗ ಅಲ್ಲೆಲ್ಲ ಹೋಗಿ ಬರೇ ಮೇಯಿಸ್ತಾರೆ, ತಿಂಡಿನೇ ಹಾಕಲ್ಲ.
ಕರೆಕ್ಟ್.
4 ಹಸು ಇಟ್ಕೊಂಡಿರ್ತಾರೆ, ಅವ್ರಿಗೆ ಸಾಕು. 4 ಕರು ಅಂದರೆ 1,20,000, ತಿಂಗ್ಳಿಗೆ 10,000 ಆಯ್ತು ಅವ್ರಿಗೆ.
ಹ್ಞೂ ಹೌದು.
ಅದಕ್ಕಿಂತ ಅವ್ರಿಗೆ ಸಂಪಾದನೆ ಸರಿ ಇರ್ತದೆ, ನಮ್ಮಂಥವ್ರಿಗೆ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಏನಂದರೆ ನೋಡಿ, ಇವಾಗ ಆ ಖುಷಿನೇ ಬೇರೆ, ಆ ಇದೇ ಬೇರೆ.
ಹೌದು.
ಕೊಂಬು ನೋಡ್ರೆ ಜನ ಭಯ ಬೀಳ್ತಾರೆ.
ಹಾಂ ಹಾಂ ಹಾಂ
ಆ್ಯಕ್ಚುಲಿ ಇಷ್ಟು ಮುಗ್ಧ ಪ್ರಾಣಿ ಯಾವುದೂ ಇಲ್ಲ.
ಇಷ್ಟು ಮುಗ್ಧ ಪ್ರಾಣಿ ನಿಮ್ಗೆ ಯಾವುದೂ ಸಿಗಲ್ಲ.
ಓಕೆ.
ಏನಂದರೆ ಹಾಲು ಕರಿಯೋಕೆ ಒದಿತವೆ, ಅದು ರೂಢಿ ಮಾಡ್ಕೊಬೇಕು, ಕಟ್ಟಬೇಕು.
ಹ್ಞೂ
ಅದೇನಕ್ಕೆ ಒದಿತವೆ ಅಂದರೆ ತನ್ನ ಮಗುಗೆ ಹಾಲು ಇಕ್ಕೊಂಡಿರುತ್ತೆ, ಸಂಕೋಚ ಸ್ವಭಾವ ಇದು, ಅದರಿಂದ ಒದಿತವೆ.
ಕರೆಕ್ಟು.
ಇಲ್ಲಾಂದರೆ ಅದೂ ಏನಿಲ್ಲ. ಇವಳು ಒದಿಯಲ್ಲ, ಅದು ಸೌಂದರ್ಯ ಅಂತ ಇದ್ದಾಳಲ್ಲ, ಇವಳು ಒದಿಯಲ್ಲ.
ಹಾಂ ಹಾಂ. ಇವಳು ಸೌಂದರ್ಯ, ಅವಳು ಐಶ್ವರ್ಯನಾ?
ಐಶ್ವರ್ಯ, ಸೌಂದರ್ಯ, ಐಶ್ವರ್ಯ.
ಹ್ಞೂ ಹ್ಞೂ.
ಇವಳಿಗೆ ಅಣ್ಣಮ್ಮ ಅಂತ ಇಟ್ಟಿದ್ದೀನಿ, ಯಾಕಂದರೆ ಇದು ಬಂದಿತ್ತಲ್ಲ ಚರ್ಮಗಂಟು ರೋಗ.
ಹಾಂ ಹಾಂ.
ನಾವು ಬೆಂಗಳೂರಲ್ಲಾದರೆ ಅಣ್ಣಮ್ಮಗೆ ಹೋಗ್ತೀವಿ, ನಮ್ಮ ನಗರ ದೇವತೆ.
ಓಕೆ.
ಆ ಅಮ್ಮನಿಗೆ ಹರಕೆ ಹೊತ್ಕೊಂಡೆ ಖಾಲಿ ವಾಸಿ ಮಾಡ್ಕೊಡಮ್ಮ ಅಂತ ಅವಳ ಹೆಸರೇ ಮಾಡಿದ್ದೆ.
ಹಾಂ ಹಾಂ
ಅವಳು ಮೊನ್ನೆ ಒಂದು ವ್ರತ ಮಾಡ್ತಾಯಿದ್ಲು ನಾನು ಹೆಂಡತಿ ವರಾಹಿ ದೇವಿ ಅಂತ.
ಹಾಂ.
ಕರೆಕ್ಟಾಗಿ ವ್ರತ ನಿಲ್ಲಿಸಿ ಶುಕ್ರವಾರ ಹುಟ್ಟಿದವಳು, ಅದೇ ಕರು, ಅವಳಿಗೆ ವರಾಹಿ ಅಂತಲೇ ಹೆಸರು ಮಡಗಿದ್ದೀನಿ.
ಯಾರು? ಕರು. ಹಾಂ ಹಾಂ ಹಾಂ.
ಸೇಮ್ ಮುಖನೂ ಹಂಗೆ ಕಾಣಿಸ್ತಾ ಇತ್ತು ನನಗೆ, ಒಂಥರ ಅದು ಜಾಂಬು ಅಂತ ಮುಖ ಥರ.
ಓಕೆ.
ಏನೋ ಅದು ಒಂದು ಹೆಸ್ರಿಕಾಗ ಒಂದು ನೆಪ ಬೇಕು, ಒಂದು ರೀಸನ್ ಬೇಕು. ಈ ಇನ್ನೂ ನೋಡಿ, ಇದಕ್ಕೆ ನಮ್ಮ ತಾಯಿಯೂರಲ್ವಾ, ಅದಕ್ಕೆ ನಮ್ಮ ತಾಯಿ ಹೆಸರು ಇಕ್ಕಿದ್ದೀನಿ, ಅಪ್ಪ ಪುಟ್ಲಿಂಗಮ್ಮ ಅಂತ, ಪುಟ್ಟಿ ಅಂತ ಇಕ್ಕಿದ್ದೀನಿ.
ಹ್ಞೂ ಹ್ಞೂ.
ಅದಕ್ಕೆ ನಮ್ಮ ತಾಯಿಯೂರಿಂದ ತಂದಿದ್ದು.
ಓಕೆ ಓಕೆ.
ಇವಳಿಗೆ ಅಣ್ಣಮ್ಮ ಅಂತ ಇಕ್ಕಿದ್ದೀನಿ. ಅದೇ ಅವಳು ಸೇರ್ಸಲ್ಲ ಅಂದ್ಬಿಟ್ಟು ಅವಳಿಗೆ ರೌಡಿ ಅಂತಲೇ ಮಡಗಿದ್ದೀನಿ. ರೌಡಿ ಬೇಬಿ ಅಂತ ಹಾಡು ಬಂತಲ್ಲ, ರೌಡಿ ಅಂತ ಮಡಗಿದ್ದೀನಿ.
ಹಾಂ ಹಾಂ ಹಾಂ. ಓಕೆ.
ಇವಳಿಗೆ ಬೇಟಿ ಅಂತ ಮಡಗಿದ್ದೀನಿ ಇವಳಿಗೆ, ಯಾಕಂದರೆ ಕರೆದು ರೂಢಿ ಆಗ್ಬಿಟ್ಟೈತಲ್ಲ, ಇವ್ರ ಮಗಳು ಅಂತ ಬೇಟಿ ಅಂತಲೇ ಮಡಗಿದ್ದೀವಿ.
ಯಾರಿಗೆ? ಇವ್ರಿಗೆ ಭೇಟಿ. ಇವ್ರ ಮಗಳು, ಇವ್ರ ಮಗಳು. Okay sir, okay. ಇದು ನಿಮ್ಮ ಹಸುಗಳ ಒಂದು ಅನುಭವ. ಯಾವ ಹಸು ಇಟ್ಟರೆ ಯಾವ
ನಾನು ಫಾರ್ಮಿಗೆ ಬಂದಿದ್ದ ಮೂಲ ಕಾರಣನೇ ಹಸುನೇ.
ಹಸು.
ನಾನು ಫಾರ್ಮ್ ತೊಗೊಳಕ್ಕೂ ಮೊದಲೇ ನಾನು DPL ಎಲ್ಲ ಹಸು ಫೋಟೋನೇ ಇದ್ದಿದ್ದು.
ಹ್ಞೂ ಹ್ಞೂ
ಆ ಹಸುನೇ ಮಾಡಬೇಕಿತ್ತು, ಯಾಕೆ ಗಿಲ್ಟ್ ಫೀಲ್ ಇತ್ತು. ನಾನು ಒಂದು ಸತಿ ಕಷ್ಟದಲ್ಲಿದ್ದಾಗ ನಾನು ಬದುಕಿದ್ದೆ, ನಮ್ಮ ಅಜ್ಜಿ ಹಸುವಲ್ಲಿ ದುಡ್ದಿದ್ದು ಜಾಸ್ತಿ. ಅವಾಗ ಬಂತು ಹಸು ಮಾಡಬೇಕು, ಎಲ್ಲೋ ಅದ್ರದ್ದು ಇದಿರ್ಬೋದು ಅಂತ.
ಹ್ಞೂ ಹ್ಞೂ. ಅದರಲ್ಲಿ ನೀವು HF ಹಸುಗೂ ಮತ್ತು ನಮ್ಮ ನಾಟಿ ಹಸುಗೂ ಏನಿದೆ ವ್ಯತ್ಯಾಸ ಅಂತ ತಿಳಿಸ್ಕೊಟ್ರಲ್ಲ, ತುಂಬಾ ಜನ ಗೊತ್ತಿರಲ್ಲ.
ಅದು ಈಗಲೂ ನಾನು 2 HF ಹಸು ಕಟ್ತೀನಿ, ನಾನು ಕಟ್ಟಲ್ಲ ಅಂತಲ್ಲ, 2 ಸಾಕು, ನನ್ನ ಮನೆಗೆ ಹಾಲು ಬೇಕು, ಬಟ್ ಅದು ಟೈಮ್ ಬೇಕು.
ಹಾಂ ಹಾಂ. ಓಕೆ. HF ಹಸು ಕಟ್ಟೋ ಬದಲು ಮಲ್ನಾಡ್ ಗಿಡ್ಡ ಹಸು ಕಟ್ಟಿ.
ಇಲ್ಲ ಮಲ್ನಾಡು ಗಿಡ್ಡ ಅದು ಹೇಳ್ತೀವಿ, ಮಲ್ನಾಡು ಗಿಡ್ಡ ಗಿರ್ರೆಲ್ಲ ನಮ್ಗೆ ಆಗಲ್ಲ ಸರ್.
ಅಲ್ಲ ಅಲ್ಲ, ಮಲ್ನಾಡ್ ಗಿಡ್ಡ ನಮ್ಮ ಕರ್ನಾಟಕದ್ದು, HF ಹಸು ದೇಶದ್ದು.
ಕರ್ನಾಟಕದ್ದೇ ಅದು. ಏನಂದರೆ ಅದು ಮೇಯ್ದ್ರೆ ಅಲ್ಲ, ಲಂಡನ್ ಅಲ್ಲ. ಏನಕ್ಕೆ ಸ್ಥಳೀಯ ತಳಿನೇ ಕಟ್ಟಬೇಕು ನೀವು. ಮಲ್ನಾಡು ಗಿಡ್ಡ ಅಲ್ಲಿ ಏನಕ್ಕೆ ಅಂದರೆ ಆ ವಾತಾವರಣದಲ್ಲಿ ಬೆಳೆಯುತ್ತೆ, ಬೆಟ್ಟ ಗುಡ್ಡ ಓಡಾಡ್ಕೊಂಡು.
ಹ್ಞೂ ಹ್ಞೂ.
ನೀವು ಕಟ್ಟಾಕಿ ಬೆಳೆಸಿ ಒಂಥರ ಬೆಳೀತದೆ ಅದು, ಸೈಜ್ ಬಂದ್ಬಿಡುತ್ತೆ, ಆಟೋಮೆಟಿಕ್ ಸೈಜ್ ದಪ್ಪ ಆಗ್ಬಿಡುತ್ತೆ, ಹಾಲು ಕೊಡಲ್ಲ ನಿಮಗೆ.
ಹೌದೌದು ಹೌದೌದೌದು.
ಅಲ್ಲಿಂದ ಇದರಲ್ಲಿ ಓಡಾಡ್ಕೊಂಡಿದ್ರೆ ಹಾಲು ಚೆನ್ನಾಗಿ ಕೊಡೋದು.
ನಾನು ಏನಕ್ಕೆ ಕೇಳಿದೆ ಅಂದ್ರೆ, ಹಳ್ಳಿ ಖರ್ಚು ಹಾಕಿದ್ದೀರಾ, ನೆಕ್ಸ್ಟ್ HF ಹಾಕ್ತೀನಿ ಹಾಲ್ಗೆ ಅಂದ್ರಲ್ಲ, ಅದ್ರ ಬದಲು ಮಲ್ನಾಡ್ ಗಿಡ್ಡ ಕಟ್ಟಿ.
ಆಮೇಲೆ ಅದರಲ್ಲಿ ಇನ್ನೊಂದು ಇದೆ, ಅದು ಕಾಡಲ್ಲಿ ಓಡಾಡೋದು, ಅದು ಪ್ರಾಣಿ ಮೇಲೆ ಅಟ್ಯಾಕ್ ಮಾಡಿದಾಗೆಲ್ಲ ಅದು ಕೊಂಬಲ್ಲಿ ಇದು ಮಾಡಿ ರೂಢಿ ಇದೆ ಅಂತೆ.
ಹಾಂ.
ನಮ್ಮ ಫ್ರೆಂಡ್ ತೋಟದಲ್ಲಿ ಹೊಟ್ಟೆಗೆ ಹಾಕ್ಬಿಟ್ಟಿತ್ತು, ಯಾಕಂದ್ರೆ ಅದು ಹೈಟ್ ಇರುತ್ತಲ್ಲ, ನಾವು ನಮ್ಮ ಫ್ರೆಂಡ್ಸ್ ಬರ್ತಾರೆ, ಏನೋ ಗೊತ್ತಿಲ್ಲದ್ರೆ ಹೋಗ್ಬಿಡ್ತಾರೆ.
ಹ್ಞೂ. ಹೌದೌದು.
ಆಮೇಲೆ ಗಿರ್ರಸು ಪ್ರಾಬ್ಲಮ್ ಏನಂದರೆ ನಿಮ್ಗೆ ಅವಾಗಲೇ ಹೇಳಿದೆ, ಯಾರೂ ಹಿಡಿಯಲ್ಲ. ಇವಾಗ ನೋಡಿ, ಹಾಂ, ಅದು ಸೇರಿಸಲ್ಲ, ಅದು ಸಾಕ್ದವನಿಗೆ ಜೀವ ಕೊಡುತ್ತದು, ಬಟ್ ಬೇರೆಯವ್ರನ್ನ ಸೇರಿಸಲ್ಲ.
ಎತ್ತು ಬಿಸಾಕ್ಬಿಡುತ್ತೆ ಗಿರಸು. ಹೌದೌದು, ಸೇರ್ಸಲ್ಲ.
ಇವಾಗ ನಮ್ಮ ಮಂಡ್ಯ ಜನ, ನಮ್ಮ ಮದ್ದೂರಲ್ಲಿ ನಾನು ಬಿತ್ತನೆ ಅವರಿ ಮಾರದೆ, ಏನಕ್ಕೋ ಮಾರ್ದೆ ಅಂತ ಕೇಳಿದ, ಆಯ್ತಾಯ್ತು, ಏ ಏನೋ ನೀನು ಮಂಡ್ಯದವನಾಗಿ ಆಯೋದಕ್ಕೆ ಮಾರ್ದ.
ಹಾಂ ಹಾಂ.
ನಾನು ಮಂಡ್ಯದವನು, ನಮ್ಮ ಕೆಲಸದವ್ರು ಉತ್ತರ ಭಾರತದವರು, ಅವರು ಮಾರ್ತಾಯೆ ಮಾರ್ತಾಯೆ ಅಂತ.
ಹೌದೌದೌದು. ಹಾಂ ಹಾಂ
ನಮ್ಮವ್ರು ಬಂದು ಹಿಡಿತಾರೆ.
ಹಾ,
ಇವಾಗ ಅವ್ನು ಊರಿಗೆ ಹೋಗ್ಬಿಟ್ಟ, ಯಾರು ಹಿಡಿತಾರೆ ಹಗ್ಗ ಕಿತ್ಕೊಂಡ್ರೆ?
ಅಲ್ಲ, ಇಷ್ಟೊಂದು ಕ್ಲೋಸ್ ಆಗಿ ನಾನು ಗಿರ್ರಸುನ ಟಚ್ ಮಾಡಕ್ ಆಗಲ್ಲ.
ಕಷ್ಟ ಸರ್.
ಅದೊಂದು ಸ್ವಲ್ಪ ರ್ಯಾಶ್ ಆಗಿ ಅದು ಅಭ್ಯಾಸ ಆಗ್ಬೇಕು.
ಇನ್ನೊಂದು ಏನು ಗೊತ್ತಾ, ಅದು ಆಯೋದು ಬೇಡ, ಗಾಬರಿ ಬೀಳುತ್ತಲ್ಲ, ಅಲ್ಲಿ ಕಾಲು ತುಳಿದು ಬಿಡ್ಲಿ, ಕಾಲು ಪಚ್ಚಿ ಆಗ್ಬಿಡುತ್ತೆ ಅದು.
ಹಾ, ಕರೆಕ್ಟ್.
ಆಮೇಲೆ ಇದಕ್ಕೆ 3ರಷ್ಟು ವೆಯ್ಟು, ಹೆವಿ ವೆಯ್ಟ್ ಅದು, ಸಿಕ್ಕಾಪಟ್ಟೆ ಹೆವಿ ವೆಯ್ಟು.
ಹಾ, ಹೆವಿ ವೇಟ್ ಅದು ಸರ್.
400-700 kg ಬರುತ್ತೆ, 400-700 kg ಬರುತ್ತೆ ಅದು.
ಹೌದು ಹೌದು ಹೌದು. ಈಗ ಈ ಹಸು ಏನ್ ನೋಡ್ತಾ ಇದೀವಿ, ಇದಕ್ಕಿಂತ ಡಬ್ಬಲ್ ಇರುತ್ತೆ ಅದು.
ಡಬ್ಬಲ್ಲು, 100% ಡಬ್ಬಲ್. ಇಲ್ಲೇ ನನ್ನ ಫ್ರೆಂಡ್ ಇದೆ, ಕೃಷ್ಣ ಫಾರ್ಮ್ ಅಂತ ಮಾಡಿದ್ದಾರೆ ಅವರು.
ಹಾ ಹಾ,
ಹಾಲು ಬೆಂಗಳೂರಲ್ಲಿ ಮಾರ್ತಾರೆ, ಡೈಲಿ ಒಂದು 80 ಲೀಟ್ರ್ ಬಸ್ಸಲ್ಲಿ ಹೋಗುತ್ತೆ.
ಓಕೆ.
ಅವ್ರು ಮಾರ್ತಾರೆ. ತುಂಬ ಕಷ್ಟ, 100 ಹಸುಗೆ 80 ಲೀಟ್ರು ಪಾಪ ತಿಂಡಿ.
ಹಾ ಹಾ ಹಾ, 100 ಹಸು 80.
ಅದು ಅಷ್ಟೇ, ಅಲ್ಲಿ ರೇವಲ್ಗೆ ಸರಿ ಅದು ಕಟ್ಟಾಕಕ್ಕೆಲ್ಲ.
ಹಾ ಹಾ,
ಇದು ಆ್ಯಕ್ಚುಲಿ ರೇವಲ್ ಮಾಡಬೇಕು, ಏನೋ ನಮ್ಮ ಹತ್ರ ಶಕ್ತಿ ಕೊಟ್ಟಿದ್ದಾನೆ, ಹುಲ್ಲು ಹಾಕ್ತಾ ಇದ್ದೀವಿ.
ಹ್ಮ್ ಹ್ಮ್, ಓಕೆ.
ಇದು ರೇವಲ್ ಬಿಟ್ಟರೆ ಇನ್ನೂ ಚೆನ್ನಾಗಿ ಬರುತ್ತೆ ನೋಡಿ.
ಹೌದು.
ಇದು ನೀವು ಬೇಕಾದ್ರೆ ನಿಮ್ಮ ಗ್ರೂಪಲ್ಲೇ ಕೇಳಿ, ಆರನೇ ಸೂಲ್ ಅಂತ ಅಷ್ಟು ಈಸಿಯಾಗಿ ಹೇಳೋಕ್ಕಲ್ಲ.
ಹ್ಮ್,
ಏಯ್,
ಓಕೆ.
ಆರನೇ ಸೂಲ್ ಅಂತ ಯಾರು ಹೇಳೋಕ್ಕಾಗಲ್ಲ. ಇವಳು ಅಷ್ಟೇ ಆರನೇ ಸೂಲು.
ಇಬ್ರು ಆರನೇ ಸೂಲು.
ಹಾಂ, ಆರನೇ ಸೂಲು. ಅವ್ರ ಮಗಳು ಮೊದಲನೇ ಸೂಲು.
ಹ್ಮ್ ಹ್ಮ್ ಹ್ಮ್, ಓಕೆ.
ನಾಲ್ಕನೇ ಕರು ಇದು. ಇದು ನಾಲ್ಕನೇ ಕರು.
ಹ್ಮ್,
ಅಲ್ಲಿರೋದು ಅವ್ರ ಮಗಳೇ, ಅಲ್ಲಿ ಮಲಗಿರೋಳು ಇವ್ರ ಮಗಳೇನೆ, ಅವಳು ಐದನೇ ಕರು.
Okay sir, okay.
ಇವಳು 5ರಲ್ಲಿ 3 ಹೆಣ್ಣು 2 ಗಂಡು ಕೊಟ್ಟವಳೆ. ಇವಳು 4, ಇದು 6ರಲ್ಲಿ 2 ಹೆಣ್ಣು, ಮೊದಲನೇದು ಕೊನೆ ಇದು ಹೆಣ್ಣು ಕೊಟ್ಟೈತೆ, ಮಧ್ಯದಲ್ಲಿ 4 ಗಂಡು ಕೊಟ್ಟೈತೆ.
4 ಗಂಟೆ. Okay sir, thank you ನಿಮ್ಮ ಒಂದು ಅನುಭವ ಹಂಚ್ಕೊಂಡಿದ್ದಕ್ಕೆ.
ಹಾಂ ಸರ್,
ಕೊನೆಯದಾಗಿ ಹೇಳೋದಾದ್ರೆ ಏನು ಹೇಳ್ತೀರಾ ನಮ್ಮ ವೀಕ್ಷಕರಿಗೆ? ಕ್ರಮೇ.
ಸೇಮ್ ನಮ್ಮ ಆಯುರ್ವೇದಿಕ್ ಔಷಧಿ ಹೆಂಗೆ ಇಮಿಡಿಯೇಟಾಗಿ ಎಫೆಕ್ಟ್ ಕೆಲಸ ಮಾಡಲ್ಲ, ಅದೇ ಥರ ಟೈಮ್ ತಗೊಳುತ್ತೆ.
ಹೌದು.
ಆಮೇಲೆ ತೀರಾ ದೊಡ್ಡ ಕಾಯಿಲೆ ಬಂದಮೇಲೆ ಆಯುರ್ವೇದಿಕ್ ವರ್ಕೇ ಆಗಲ್ಲ.
ಹ್ಮ್ ಹ್ಮ್,
ನೀವು ಅದರಲ್ಲೇ ಬೆಳಿಬೇಕು, ಆಯುರ್ವೇದಿಕ್ ದಿನ ಬಳಸಿರ್ಬೇಕು.
ಹೌದು,
ಅದೇ ಥರ ಸಾವಯವ ಕೃಷಿ ಒಂದು ರಾತ್ರಿಗೆ ಮಾಡೋಕ್ಕಾಗಲ್ಲ.
ಮಾಡೋಕ್ಕಾಗಲ್ಲ.
ನೀವು ಹಂತಂತವಾಗಿ ಮಾಡ್ಕೊಂಡೋಗಿ ಒಂದು ಹಂತಕ್ಕೆ ಹೋದ್ಮೇಲೆ ಸಂಪೂರ್ಣ ಸಾವಯವ ಮಾಡಿ ಗೆದ್ದವರು ಇದ್ದಾರೆ, ನಾನು ನೋಡಿದ್ದೀನಿ, ಸಕ್ಸಸ್ಸು ಆಗುತ್ತೆ.
ಹೌದು,
ಅಲ್ಲಿವರೆಗೂ ನಾವು ವೆಯ್ಟ್ ಮಾಡಬೇಕು, ಅಲ್ಲಿವರೆಗೂ ನಾವು ವೆಯ್ಟ್ ಮಾಡಬೇಕು. ವೆಯ್ಟ್ ಮಾಡಿಲ್ಲ ಅಂದರೆ ಆಗಲ್ಲ.
ಕೆಟ್ಟದ್ದು ಬೇಗ ಪಸರಿಸುತ್ತೆ ಮತ್ತು ಆವರಿಸ್ಕೊಳ್ಳುತ್ತೆ. ಅದೇ ರೀತಿ ಕೆಮಿಕಲ್ ಕೂಡ ನಮ್ಮನ್ನು ಆವರಿಸ್ಕೊಂತು, ಪಸರಿಸ್ತು.
ಹೌದು ಹೌದು, ಅವರ್ಸ್ಕೊಂಡು
ಅದೇ ರೀತಿ ಈ ಕೆಟ್ಟದ್ದು ಎಷ್ಟು ವರ್ಷ ತಗೊಂತೋ ಅದಕ್ಕೂ 3 ಪಟ್ಟು ಒಳ್ಳೇದು ತಗೊಳುತ್ತೆ.
ಒಳ್ಳೆ ತಗೊಳತ್ತೆ.
ಅಂದ್ರೆ ಕೆಟ್ಟದ್ದು 50 ವರ್ಷದಲ್ಲಿ ಬಂದಿದ್ರೆ 200 ವರ್ಷ 150 ವರ್ಷ ಬೇಕು ಬದಲಾವಣೆ ಆಗೋದಕ್ಕೆ,
ಹೌದು, ಸ್ಲೋ ಸರ್ ಅದು ನೋಡಿ. ಆಮೇಲೆ ಸಾವಯವಲ್ಲೂ ನಾನು ಹೇಳಿದ್ನಲ್ಲ, ಎಲ್ಲ ಒಂದೇ ದಿನ ಏರಕ್ಕೆ ಹೋಗ್ಬಾರ್ದು.
ಏರಕ್ಕಾಗಲ್ಲ. ಹಾಗಾಗಿ ನಿಧಾನವಾಗಿ.
ಹಂತಂತವಾಗಿ ಗಿಡಗಳು ಹಾಕ್ಬೇಕು, ಹಂತಂತವಾಗಿ ಇದು ಹಾಕ್ಬೇಕು.
ಹೌದು
ಕೆಲವು ನೆರಳು ಬೇಕಾಗಿರೋ ಗಿಡಗೆ ನೆರಳು, ದೊಡ್ಡ ಗಿಡ ನೆರಳು ಕೊಟ್ಟ ಮೇಲೆ ಹಾಕಬೇಕು. ನೆರಳಲ್ಲೇ ಬಿಸಿಲಲ್ಲೇ ಬೆಳೆಯೋ ಗಿಡಕ್ಕೆ ಫಸ್ಟ್ ಹಾಕಬೇಕು. ಎಲ್ಲ ಸ್ವಲ್ಪ ತಿಳ್ಕೊಬೇಕು.
ಹೌದು.
ನೀವು ಒಂದು ತೋಟ ಮಾಡ್ಬೇಕಂದ್ರೆ ಫಸ್ಟು ಇಂಥ ಮಾಡಿರೋ ತೋಟ 4-5 ತೋಟಕ್ಕೆ ಹೋಗಿ ಸ್ವಲ್ಪ ತಿಳ್ಕೊಳ್ಳಿ. ಆಮೇಲೆ ಪ್ರಾಕ್ಟಿಕಲಾಗಿ ವರ್ಕ್ ಮಾಡಿ. ಆಮೇಲೆ ವೀಕೆಂಡ್ ನನ್ನ ತೋಟ ನಾನು ತಗೊಂಡು ನಾನು ಬಂದಿದ್ದೀನಿ. ನನ್ನ ತೋಟಕ್ಕೆ ಯಾರು ತೊಗೊಂಡು ಬರಬೇಕು ಅಂತೇನಿಲ್ಲ, ಶನಿವಾರ ಭಾನುವಾರ ಬಂದು ಇದ್ಬಿಟ್ಟು ಹೋಗ್ಬೋದು.
ಹ್ಮ್ ಹ್ಮ್.
ಅವ್ರೇನು ಅವರೇ ಅಡುಗೆ ಮಾಡ್ಕೊಳ್ಬೇಕಾಗತ್ತೆ, ಬಂದು ಇದ್ಬಿಟ್ಟು ಹೋಗ್ಬೋದು, ಒಂದು ಫಾರ್ಮ್ ಟೂರ್ ಥರ ಮಾಡ್ಬೋದು. ನಾನು ಹೇಳೋದು ಒಂದು ಎಕ್ಸಾಂಪಲ್ಗೆ. ಟೋಟಲಿ ಅನುಭವ ಇಲ್ದಿರೆ ಮಾತ್ರ, ಅದರಲ್ಲೂ ಲೈಫ್ ಸ್ಟಾಕಿಗೆ ಮಾತ್ರ ಯಾರೂ ಬರಬೇಡಿ. ಲೈಫ್ ಸ್ಟಾಕು ಲಾಸು ಬೇರೆ, ಅದು ಸತ್ತರೆ ಕರ್ಮ ನಿಮಗೆ ಬರೋದು.
ಹೌದು ಸರ್.
ನೀವು ಸಾಕಿದ ಮೇಲೆ ಅದನ್ನು ಚೆನ್ನಾಗಿ ಸಾಕೋ ಹೋಗ್ತಾ ಇಲ್ಲ ಅಂದರೆ ಲೈಫ್ ಸ್ಟಾಕ್ ವಿಚಾರಕ್ಕೆ ಹೋಗಲೇಬೇಡಿ, ಸಾಕಲೇಬೇಡಿ.
ಸಾಕ್ಲೇಬೇಡಿ.
ನಂದು ಅಷ್ಟೇ ನಾನು ಹೇಳೋದು sir.
Thank you sir, thank you.
Thank you, thank you sir.